ಆಗಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರಾದಂಥ MC Devaraj sir ಅವರೇ, ಈ ಕ್ಷೇತ್ರದ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ ಹಾಗೂ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ರಮೇಶ್ ಸರ್ ಅವರೇ, ಈ ಮುಳಬಾಗಿಲು ನಗರಸಭೆಯ ಸದಸ್ಯರುಗಳೇ ಹಾಗೂ ಈ ಕಾಲೇಜಿನ ಪ್ರಾಂಶುಪಾಲರೇ, ಉಪನ್ಯಾಸಕರುಗಳೇ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಎಲ್ಲ ಶಿಕ್ಷಕರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪೋಷಕ ಮಿತ್ರರೇ, ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈ ಒಂದು ದಿನ ನನ್ನ ಒಂದು ಜೀವನದಲ್ಲಿ ಅತ್ಯಂತ ವಿಶೇಷವಾದಂಥ ದಿನ. ಪ್ರತಿಯೊಬ್ಬ ವ್ಯಕ್ತಿ ಭವಿಷ್ಯದಲ್ಲಿ ಒಂದು ಉತ್ತಮವಾಗಿ ಪ್ರಜೆಯಾಗಿ ನಿರ್ಮಾಣ ಆಗ್ಬೇಕಾದ್ರೆ ಅವರಿಗೆ ಅಡಿಪಾಯ ತುಂಬಾ ಮುಖ್ಯ. ನಾವು ಒಂದು ಮನೆಯನ್ನ ಕಟ್ಟಿದ್ರೆ ಅದಕ್ಕೆ ಬೇಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಆ ಒಂದು ಅದರ ಒಂದು ಜೀವಿತಾವಧಿ ಅದರ ಒಂದು ತಳಪಾಯದ ಮೇಲೆ ಇರ್ತದೆ. ಸೊ ನಮ್ಮ ಜೀವನದಲ್ಲೂ ಅದೇ ರೀತಿ ನಾವು ಉತ್ತಮವಾದ ಪ್ರಜೆಗಳಾಗಿ ಸಮಾಜದಲ್ಲಿ ಒಂದು ಒಳ್ಳೆ ಸೇವೆಯನ್ನ ಮಾಡ್ತಾ ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಮೊದಲಿನಿಂದ ನಾವು ಓದಿರ್ತಕ್ಕಂಥ ಪ್ರಾಥಮಿಕ ಶಿಕ್ಷಣ ಆಗ್ಬೋದು, ಪ್ರೌಢ ಶಿಕ್ಷಣ ಆಗ್ಬೋದು, ಕಾಲೇಜು ಶಿಕ್ಷಣ ಆಗ್ಬೋದು, ಅತ್ಯಂತ ಮಹತ್ವವಾದ ಪಾತ್ರ. ಉತ್ತಮವಾದಂತ ಅಡಿಪಾಯ ಸಿಕ್ಕಿದ್ದೆ ಆದ್ರೆ ಉತ್ತಮವಾದಂತ ಭವಿಷ್ಯ ರೂಪುಗೊಳ್ಳುತ್ತೆ. ಒಂದು ಗಿಡಕ್ಕೆ ಯಾವ ರೀತಿ ಚಿಕ್ಕದಿಂದಲೇ ಒಳ್ಳೆ ಪೋಷಣೆ ಸಿಕ್ಕಿದ್ರೆ ಉತ್ತಮವಾದ ಮರ ಬೆಳೆದು ಅದು ಒಳ್ಳೆ ಫಸಲನ್ನ ನೀಡಿ ಎಷ್ಟು ಉಪಯೋಗಕಾರಿ ಆಗ್ತದೆ ಅನ್ನೋದು ತಮ್ಗೆಲ್ರಿಗೂ ಗೊತ್ತಿರುತ್ತೆ. ಈ ಶಾರದಾ ಸಂಸ್ಥೆ ಬಹಳ ವರ್ಷಗಳಿಂದ ಹಲವಾರು ಗ್ರಾಮೀಣ ಭಾಗದಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾ ಅವರ ಭವಿಷ್ಯಗಳನ್ನ ರೂಪಿಸೋದ್ರಲ್ಲಿ ಉತ್ತಮವಾದ ಪಾತ್ರವನ್ನ ವಹಿಸ್ತಾ ಬಂದಿದೆ. ಅದರಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಪಾತ್ರ ಬಹಳ ಪ್ರಮುಖವಾದದ್ದು. ಅತಿ ಕಡಿಮೆ ವೆಚ್ಚದಲ್ಲಿ ಗ್ರಾಮೀಣ ಭಾಗಕ್ಕೂ ಮತ್ತು ನಗರ ಭಾಗಕ್ಕೂ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡ್ತಾ ಬಂದಿದೆ. ನಿಜವಾಗ್ಲೂ ಕೂಡ ಈ ಒಂದು ವಿಷಯ ಅಭಿನಂದನಾರ್ಹವಾದಂಥದ್ದು. ಹಲವಾರು ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಇಲ್ಲಿ ಶಿಕ್ಷಣವನ್ನ ಪಡೆದು ಇವತ್ತು ಉನ್ನತವಾದ ಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ವೈದ್ಯರುಗಳು, ಇಂಜಿನಿಯರ್ಗಳು, ಶಿಕ್ಷಕರು, ಉಪನ್ಯಾಸಕರು, ಅಧಿಕಾರಿಗಳು, ವಕೀಲರು, ಬಹಳಷ್ಟು ಜನ ಇಲ್ಲಿ ಓದಿರ್ತಕ್ಕಂಥ ಹೆಣ್ಣು ಮಕ್ಕಳು ಇವತ್ತು ಒಂದು ಒಳ್ಳೆ ಒಳ್ಳೆ ಸ್ಥಾನಗಳಲ್ಲಿದ್ದು ಸಮಾಜಕ್ಕೆ ಉತ್ತಮವಾದ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಆ ಒಂದು ಸ್ಥಾನಮಾನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ, ಆಡಳಿತ ಮಂಡಳಿಯವರಿಗೆ ಸಲ್ಲುತ್ತೆ. ನಾವು ಬೆಳೆದು ಒಂದು ಉತ್ತಮ ಸ್ಥಾನಕ್ಕೆ ಹೋದ್ವಿ ಅಂತಂದ್ರೆ ಅದು ನಮ್ಮ ತಂದೆ ತಾಯಿಗಾಗ್ಬೋದು ಮತ್ತು ಶಿಕ್ಷಕರಿಗೆ ಕೂಡ ಅದು ಸಲ್ಲುತ್ತೆ. ನಾವು ಇವತ್ತು ಒಳ್ಳೆ ವಿದ್ಯೆ ಬುದ್ಧಿಯನ್ನ ಕಲಿತು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ನೀಡ್ತಾ ಇದ್ದೀವಿ ಅಂದ್ರೆ ಅದು ನಮ್ಮ ಶಿಕ್ಷಕರಿಂದ. ಈ ಒಂದು ವೇದಿಕೆ ಮುಖಾಂತರ ನನ್ನ ಶಿಕ್ಷಕರಿಗೆ ಮತ್ತೆ ಉಪನ್ಯಾಸಕರಿಗೆ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೆಣ್ಣಿಗೆ ಒಂದು ಒಳ್ಳೆಯ ಗೌರವವನ್ನು ಕೊಟ್ಟಿರ್ತಕ್ಕಂಥ ಭಾರತ ದೇಶ, ಹೆಣ್ಣು ಅಂತಕ್ಕಂಥದ್ದು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತಾರೆ. ಹೆಣ್ಣಿಗೆ ಎಲ್ಲಿ ಒಂದು ಒಳ್ಳೆ ಗೌರವ ಸ್ಥಾನ ಇರ್ತದೆ ಆ ದೇಶ ಮುಂದೆ ಬರುತ್ತೆ. ಅಂಥದ್ರಲ್ಲಿ ನಮ್ಮ ಭಾರತ ಕೂಡ ಒಂದು. ನಾವು ನಮಗ್ ಸಿಗ್ತಕ್ಕಂಥ ಗೌರವವನ್ನ ನಾವು ಕೊನೆವರೆಗೂ ಕೂಡ ಉಳಿಸ್ಕೋಬೇಕು. ಹೆಣ್ಣು ಮನಸ್ಸು ಮಾಡಿದ್ರೆ ಯಾವುದೂ ಕೂಡ ಅಸಾಧ್ಯ ಅಂತಕ್ಕಂಥದ್ದು ಯಾವುದೂ ಇಲ್ಲ. ತಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳು ಈ ನಿಟ್ಟಿನಲ್ಲಿ ಓದಿ ನಿಮ್ಮ ತಂದೆ ತಾಯಿಗೆ ಮತ್ತೆ ಶಿಕ್ಷಕರಿಗೆ ಒಂದು ಒಳ್ಳೆ ಹೆಸರನ್ನ ತಂದುಕೊಡಿ. ಈ ಇತಿಹಾಸದಲ್ಲಿ ನಾವು ಕೆದಕಿ ನೋಡಿದಾಗ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ಹೆಣ್ಣು ಮಕ್ಕಳು ಹಿಂದೆ ಬಿದ್ದಿಲ್ಲ. ರಾಜಕೀಯವಾಗಿ ನೋಡಿ, ಸಾಮಾಜಿಕವಾಗಿ ನೋಡಿ, ಶೈಕ್ಷಣಿಕವಾಗಿ ನೋಡಿ, ಮತ್ತೆ ತಂತ್ರಜ್ಞಾನದಲ್ಲಿ ನೋಡಿ, ಮತ್ತೆ ಬಾಹ್ಯಾಕಾಶ ಒಂದು ಇದರಲ್ಲೂ ನೋಡಿ, ಎಲ್ಲದರಲ್ಲೂ ಕೂಡ ಹೆಣ್ಣು ಮಕ್ಕಳು ಉತ್ತಮವಾದ ಸಾಧನೆಯನ್ನ ಮಾಡಿದ್ದಾರೆ. ಸೊ ತಾವೆಲ್ಲರೂ ಕೂಡ ಒಂದು ಶ್ರದ್ಧೆಯಿಂದ ಓದಿನ ಕಡೆ ಗಮನ ಕೊಟ್ಟು ಸತತವಾಗಿ ವಿದ್ಯಾಭ್ಯಾಸವನ್ನ ಮಾಡಿ, ಗುರುಗಳು ಏನ್ ಹೇಳ್ತಾರೋ ಅದನ್ನ ಸತತವಾಗಿ ಅಭ್ಯಾಸ ಮಾಡಿ, ಅದನ್ನ ತಪ್ಪದೇ ಪಾಲಿಸಿ ನಿಮ್ಗೆಲ್ರೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವಿದ್ಯೆ ಅಂತಕ್ಕಂಥದ್ದು ಸಾಧಕನ ಸೊತ್ತೇ ವಿನ ಸೋಮಾರಿ ಸೊತ್ತಲ್ಲ. ಶಿಕ್ಷಕರು ಯಾವ ರೀತಿ ಅವರು ಶ್ರಮವಹಿಸಿ ನಮ್ಗೆ ಪಾಠ ಪ್ರವಚನಗಳನ್ನ ಮಾಡ್ತಾರೋ ಅದಕ್ಕೆ ತಕ್ಕನಂಗೆ ಯೋಜನಾಬದ್ಧವಾಗಿ ನಾವು ಕೂಡ ಕಷ್ಟಪಟ್ಟು ಅದನ್ನ ಅಭ್ಯಾಸ ಮಾಡಿದಾಗ್ಲೇ ನಮಗೆ ನಮ್ಮ ಪರಿಶ್ರಮಕ್ಕೆ ಫಲ ಸಿಗೋದು. ಈಗಾಗ್ಲೇ ನಿಮ್ಮವರೇನೆ ಇಲ್ಲಿ ಫಸ್ಟ್ ಪ್ರೈಸ್ ತಗೊಂಡಿದ್ದಾರೆ ಅಂತ ಒಬ್ಬಳೇ ಹುಡುಗಿ ಎಲ್ಲಾ ಒಂದು ಸಬ್ಜೆಕ್ಟ್ಸ್ ಅಲ್ಲೂ ಕೂಡ ಇಲ್ಲಿ ಪ್ರೈಸ್ ತೆಗೆದುಕೊಂಡ್ಲು. ನಿಮ್ಮಲ್ಲಿ ಏನ್ ಬರ್ಬೇಕಂತಂದ್ರೆ ನೆಕ್ಸ್ಟ್ ಇಯರ್ ನಾನು ಆ ಪ್ರೈಸ್ ತಗೋಬೇಕು ಅಂತಕ್ಕಂಥ ಛಲ ಬರ್ಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಆ ಒಂದು ಛಲ ಬಂದಾಗ್ಲೇನೆ ಅವರು ಓದೋದಿಕ್ಕೆ ಸಾಧ್ಯ. ಎಲ್ಲ ಸಬ್ಜೆಕ್ಟ್ಸ್ ಅಲ್ಲೂ ಒಬ್ಬರೇ ತಗೊಳ್ಳೋದಕ್ಕಿನ್ನ ನೀವೆಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ರೆ ಆ ಪ್ರೈಸ್ ಅನ್ನ ನೀವು ಕೂಡ ತಗೋಬೋದಾಗಿತ್ತು. ನೀವ್ ಯಾಕೆ ಪ್ರಯತ್ನ ಪಡಬಾರ್ದು? ಸತತವಾಗಿ ಪರಿಶ್ರಮ ಮಾಡಿದ್ದೇ ಆದ್ರೆ ಎಲ್ಲರಿಗೂ ಕೂಡ ಸಕ್ಸಸ್ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ. ನಾನು ಒಂದೆರಡು ಟಿಪ್ಸ್ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ಸತತವಾಗಿ 7ರಿಂದ 8 ಗಂಟೆಗಳ ಕಾಲ ಅಭ್ಯಾಸ ಮಾಡ್ಲೇಬೇಕು. ಪ್ರೌಢಶಾಲೆಗೆ ಬಂದ ಮೇಲಂತೂ 7ರಿಂದ 8 ಅವರು ನೀವು ಖಂಡಿತವಾಗ್ಲೂ ಓದ್ಲೇಬೇಕಾಗ್ತದೆ. ಕಾಲೇಜಿಗೆ ಬಂದ್ಮೇಲೆ ಅದನ್ನ ಇನ್ನೂ ಒಂದೆರಡು ಅವರ್ ಜಾಸ್ತಿ ಓದ್ಬೇಕಾಗುತ್ತೆ. ನೀವೇನು ವರ್ಷ ಪೂರ್ತಿ ಓದಿರ್ತೀರಾ ಅದನ್ನೆಲ್ಲವನ್ನು ಕೂಡ ಕೀ ಪಾಯಿಂಟ್ಸ್ ತರ ಮಾಡ್ಕೊಂಡು 10 ಪೇಜಲ್ಲಿ ಅದನ್ನ ಸಂಗ್ರಹಣೆ ಮಾಡ್ಕೋಬೇಕು. ಪ್ರತಿಯೊಬ್ರು ಕೂಡ ಈ ಟಿಪ್ಸ್ ನ ಫಾಲೋ ಆಗ್ಬೇಕು. ನಾನೀಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಾಲೇಜಸ್ಗೆ ಹೋಗ್ತೀನಿ ಮತ್ತೆ ಸ್ಕೂಲ್ಸ್ಗೆಲ್ಲ ಹೋಗ್ತಾ ಇರ್ತೀನಿ, ಅಲ್ಲೆಲ್ಲರಿಗೂ ಕೂಡ ಒಂದಷ್ಟು ಕಿವಿ ಮಾತುಗಳನ್ನ ಹೇಳ್ಬಿಟ್ಟು ಬರ್ತೀನಿ. ಪೂರ್ತಿ ಬುಕ್ ಅನ್ನ ಓದಿರ್ತೀರಾ, ವರ್ಷ ಪೂರ್ತಿ ಓದಿರ್ತೀರಾ, ಎಕ್ಸಾಮ್ ಟೈಮ್ ಅಲ್ಲಿ ಅದನ್ನ ಕೀ ಪಾಯಿಂಟ್ಸ್ ತರ ಮಾಡ್ಕೊಂಡು ಇಟ್ಕೋಬೇಕು. ನೀವು ಅದನ್ನ ರೀಕಾಲ್ ಮಾಡ್ಕೋಬೇಕು. ಎಕ್ಸಾಮ್ ಟೈಮಲ್ಲಿ ಬುಕ್ ಪೂರ್ತಿ ಓದೋದಕ್ಕಾಗೋದಿಲ್ಲ. ಸೊ ನೀವೇನ್ ಮಾಡ್ಬೇಕು, ಕೀ ಪಾಯಿಂಟ್ಸ್ ಮಾಡ್ಕೊಂಡಿರೋದು 10 ಪೇಜನ್ನ ನೀವು ಸತತವಾಗಿ ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಫುಲ್ ಬುಕ್ ಅಲ್ಲಿ ಇರ್ತಕ್ಕಂಥ 100 ಪೇಜನ್ನ 10 ಪೇಜಿಗೆ ಇಳಿಸಿ ಪಾಯಿಂಟ್ಸ್ ಮಾಡ್ಕೊಂಡಿರ್ಬೇಕು.
ಜೊತೆಗೆ ನಾವು ಪದೇ ಪದೇ ಒಂದೇ ವಿಷಯವನ್ನ ಅಭ್ಯಾಸ ಮಾಡೋದ್ರಿಂದ ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಎಕ್ಸಾಮ್ ಟೈಮಲ್ಲಿ ನಿಮ್ಗೆ ಅದನ್ನ ರೀಕಾಲ್ ಮಾಡ್ಕೊಂಡು ಬರೀಬೋದು. ಸೊ ನೀವು ಹೆಚ್ಚಾಗಿ ಓದ್ತಾ ಇರ್ತೀರಾ, ಬರೆಯೋದ್ರ ಕಡೆ ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಹೆಚ್ಚಾಗಿ ಓದಿ ಬರೀ ಸ್ಟೋರ್ ಮಾಡ್ಕೊಳ್ಳೋದನ್ನ ಬಿಟ್ಟು ನಿಮ್ಮ ಮೈಂಡ್ ಅಲ್ಲಿ ಇರ್ತಕ್ಕಂಥದನ್ನ ನೋಡದೆ ಒಂದ್ 2 ಅವರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಬೇಕು. ಬರೀ ಓದೋದನ್ನ ನೀವು 6 ಅವರ್ ಮಾಡಿದ್ರೆ 2 hours per day, 2 hours continuous ಅದನ್ನ ಬರೀಬೇಕು. ನೀವ್ ಏನ್ ಓದಿರ್ತೀರಾ ಅದನ್ನ ನೀವು ನೋಡ್ದಿರಾ ಬರ್ದಾಗ್ಲೇ ನಿಮ್ಗದು ಶಾಶ್ವತವಾಗಿ ಮನ್ಸಿನಲ್ಲಿ ಉಳಿತಕ್ಕಂಥದ್ದು. ಸೊ ನಾವು ಓದ್ತೀವಿ, ಎಷ್ಟು ಓದಿದ್ರು ಕೂಡ ಕೆಲವೊಬ್ಬರಿಗೆ ಅದು ಇದು ಸ್ಟೋರ್ ಆಗಲ್ಲ. ಏನಕ್ಕೆ ಮರ್ತೋಗ್ತಾರೆ ಪದೇ ಪದೇ ಅಂತಂದ್ರೆ, ಓದಿದ್ದನ್ನೇ ಪದೇ ಪದೇ ಅಭ್ಯಾಸ ಮಾಡೋದ್ರ ಮುಖಾಂತರ ನಾವ್ ಅದನ್ನ ಪರ್ಮನೆಂಟ್ ಆಗಿ ಮೈಂಡ್ ಅಲ್ಲಿ ಸ್ಟೋರ್ ಮಾಡ್ಕೋಬಹುದು. ತುಂಬಾ ಜನ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಓದ್ತಾರೆ, ಬಟ್ ಓದಿದ್ದು ಅವ್ರಿಗೆ ನೆನಪಿರೋದಿಲ್ಲ. ಯಾಕೆ ನೆನಪಿರೋದಿಲ್ಲ ಅಂತಂದ್ರೆ ಅವರು ಸತತವಾಗಿ ಅದನ್ನ ಪದೇ ಪದೇ ಓದೋದಿಲ್ಲ. ಒಂದು ಸಾರಿ ಓದಿ ಮತ್ತದನ್ನ ಮತ್ತೆ ಓದೋದೇ ಇಲ್ಲ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಓದಿದಾಗ ಅದು ನಿಮ್ಮಲ್ಲಿ ಇರೋದಿಲ್ಲ, ಸ್ಟೋರ್ ಆಗಿರೋದಿಲ್ಲ. ಸೊ ನಾನೇನ್ ಹೇಳೋದು ಅಂತಂದ್ರೆ ಎಲ್ಲಾ ಸಬ್ಜೆಕ್ಟ್ಸ್ಗೂ ಕೂಡ ಸಮನಾದಂತ ಪ್ರಾತಿನಿಧ್ಯತೆ ಕೊಡ್ಬೇಕು. ನನ್ಗೆ ಮ್ಯಾಥ್ಸ್ ಇಷ್ಟ ಅಂತ ಬರೀ ಮ್ಯಾಥ್ಸೇ ಮಾಡಬಾರ್ದು, ಸೈನ್ಸ್ ಇಷ್ಟ ಅಂತ ಬರೀ ಸೈನ್ಸೇ ಓದ್ಬಾರ್ದು. ಎಲ್ಲಾ ಸಬ್ಜೆಕ್ಟ್ಸ್ಗೂ ಕೂಡ minimum 1 hour per day ಪ್ರತಿದಿನ ಎಲ್ಲಾ ಸಬ್ಜೆಕ್ಟ್ಸು ಓದ್ಬೇಕು. ಎಲ್ಲಾ ಸಬ್ಜೆಕ್ಟ್ಸ್ನು ಕೂಡ ಅರ್ಧ ಅರ್ಧ ಗಂಟೆ ಬರೀಬೇಕು. ಹಿಂಗ್ ಮಾಡ್ತಾ ಹೋದಾಗ ಪ್ರತಿಯೊಬ್ಬರಿಗೂ ಕೂಡ 100% ರಿಸಲ್ಟ್ ಪಡೆಯೋದಿಕ್ಕೆ ಸಾಧ್ಯ ಆಗುತ್ತೆ. ನೀವು ಓದ್ತಕ್ಕಂಥ ಶೈಲಿನ ಬದಲಾವಣೆ ಮಾಡ್ಕೋಬೇಕು. ಬೆಳಿಗ್ಗೆ ಹೊತ್ತು 4 ಗಂಟೆ 4:30ಯಿಂದ ಮುಂಜಾನೆ ಸಮಯದಲ್ಲಿ ಒಂದು 3 ಅವರ್ ಓದ್ಬೇಕು, ಸಂಜೆ ಹೊತ್ತು ಒಂದು 4 ಅವರ್ ಓದ್ಬೇಕು. ಹೀಗೆ ನೀವು ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು 8 ಅವರ್, ಮಿನಿಮಮ್ 8 ಅವರ್ಸ್. ಅದ್ರ ಮೇಲೆ ನಾವಿನ್ನೂ 15 ಅವರ್ ಓದ್ತೀವಿ ಅಂದ್ರೆ ವೆಲ್ ಅಂಡ್ ಗುಡ್, ಓದಿ, ತೊಂದರೆ ಇಲ್ಲ. ಬಟ್ ಹೆಚ್ಚು ಸಮಯವನ್ನ ಓದೋದಿಕ್ಕೆ ಮೀಸಲಿಡಬೇಕು. ಬೇರೆ ಆಕ್ಟಿವಿಟೀಸ್ಗಿಂತಲೂ ಕೂಡ ಓದೋದನ್ನೇ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕು. ಸಹಪಠ್ಯ ಚಟುವಟಿಕೆಗಳಿಗೂ ಕೂಡ ನೀವು ಟೈಮ್ ಕೊಡಿ, ಆದ್ರೆ 1 hour or half an hour ಅಷ್ಟನ್ನೇ ನೀವು ಮೀಸಲಿಡ್ಬೇಕು. ಯಾಕಂದ್ರೆ ನಿಮ್ಗಿದು ಒಂದು ಟರ್ನಿಂಗ್ ಪಾಯಿಂಟ್ ಇದ್ದಂಗೆ. ನೀವು 10th ಓದ್ತಾ ಇರ್ತೀರಾ, ಅದೊಂದು ಟರ್ನಿಂಗ್ ಪಾಯಿಂಟ್. PUC ಓದ್ತಾ ಇರ್ತೀರಾ, ಅದೊಂದು ಟರ್ನಿಂಗ್ ಪಾಯಿಂಟ್ ಇದ್ದಂಗೆ. ಈ ಸಮಯ ನಿಮಗೆ ಎಂದಿಗೂ ಸಿಗೋದಿಲ್ಲ. ಕಳೆದು ಹೋದ ಸಮಯ ಮತ್ತೆ ಯಾವತ್ತೂ ನೀವು ಅದನ್ನ ಪಡೆಯೋದಕ್ಕಾಗೋದಿಲ್ಲ. ಸಮಯ ಅಂತಕ್ಕಂಥದ್ದು ಅಮೂಲ್ಯವಾದದ್ದು. ಇವತ್ತು ಜಗತ್ತಿನಲ್ಲಿ ನಾವೆಲ್ಲವನ್ನು ಕೂಡ ಮತ್ತೆ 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 ಸಂಪಾದನೆ ಮಾಡ್ಬೋದು ಕಷ್ಟಪಟ್ಟು. ಆದ್ರೆ ಈ ಕಳೆದೋಗಿರ್ತಕ್ಕಂಥ ಈ ದಿನ, ಈ ಸಮಯ ಮತ್ತೆ ಯಾವತ್ತೂ ಸಿಗೋದಿಲ್ಲ. ನಾನು ಎಲ್ಲಾ ಹೆಣ್ಣು ಮಕ್ಕಳಿಗೂ ಕೂಡ ನನ್ನ ಸಹೋದರಿಯರಿದ್ದಾಗೆ ನಾನು ಹೇಳ್ತಕ್ಕಂಥದ್ದು ಒಂದು ಕಿವಿ ಮಾತು ಏನಂತಂದ್ರೆ, ನಿಮಗ್ ಕೊಟ್ಟಿರ್ತಕ್ಕಂಥ ಒಂದು ಸದವಕಾಶ ಇದು.
ಈ ಒಂದು ಸಂಸ್ಥೆಯಲ್ಲಿ ಒಳ್ಳೆ ಉಪನ್ಯಾಸಕರಿರ್ತಾರೆ, ಒಳ್ಳೆ ಶಿಕ್ಷಕರಿರ್ತಾರೆ. ಅವ್ರು ಹೇಳೋದನ್ನ ಬಹಳ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಿಮಗ್ ಸಿಕ್ಕಿರ್ತಕ್ಕಂಥ ಸಮಯನ ವ್ಯರ್ಥ ಮಾಡಬೇಡ್ರಿ ಯಾವುದೇ ಕಾರಣಕ್ಕೂ ಕೂಡ. ಬಹಳ ಅಮೂಲ್ಯವಾದ ಕ್ಷಣಗಳನ್ನ ನೀವು ಉಪಯೋಗಿಸ್ಕೊಂಡಿದ್ದೇ ಆದ್ರೆ ಮುಂದಕ್ಕೆ ನಿಜವಾಗ್ಲೂ ಕೂಡ ನೀವು ಸಮಾಜದಲ್ಲಿ ಒಂದು ಉತ್ತಮ ಪ್ರತಿಭೆಗಳಾಗ್ತೀರಾ ಮತ್ತೆ ಉತ್ತಮ ಸ್ಥಾನಮಾನವನ್ನ ಗಳಿಸ್ತೀರಾ. ನಿಮ್ಮ ತಂದೆ ತಾಯಿಗೆ ಮತ್ತೆ ಈ ಸಂಸ್ಥೆಯ ಶಿಕ್ಷಕರಿಗೂ ಕೂಡ ನೀವು ಒಂದು ಒಳ್ಳೆ ಹೆಸರನ್ನ ತಂದ್ಕೊಡ್ತೀರಾ ಅಂತ ಹೇಳ್ತಾ, ಸೊ ನನಗೆ ಸಮಯದ ಅಭಾವವಿದೆ. ಸೊ ಈಗ ಮುಂದೆ ಒಂದು ಆವಣಿಯಲ್ಲಿ ಮೀಟಿಂಗ್ ಕರೆದಿರೋದ್ರಿಂದ ನಾನು ಹೊರಡಬೇಕಾಗಿದೆ. ಇಲ್ಲಾಂದ್ರೆ ಇನ್ನೂ ಒಂದಷ್ಟು ಮಾತಾಡ್ಬೋದಾಗಿತ್ತು. ಸೊ ಮತ್ತೆ ಯಾವಾಗಾದ್ರೂ ನಾನು ಬಿಡುವು ಮಾಡ್ಕೊಂಡು ಮತ್ತೆ ನಾನು ಇಂಥ ಫಂಕ್ಷನ್ಗಳಿಗೆ ಬಂದಾಗ ಮತ್ತಷ್ಟು ನಿಮ್ಗೆ ವಿಷಯಗಳನ್ನ ಹೇಳಬೇಕು ಅಂತ ನನ್ಗೆ ಅನಿಸ್ತಾ ಇದೆ. ನಾನು ಹೇಳ್ತೀನಿ ಖಂಡಿತವಾಗ್ಲೂ. ಈ ವೇದಿಕೆ ಮುಖಾಂತರ ನಾನು ಮತ್ತೊಮ್ಮೆ ನನ್ನ ಎಲ್ಲ ಉಪನ್ಯಾಸಕರಿಗೆ ಮತ್ತೆ ಶಿಕ್ಷಕರಿಗೆ ಈ ವೇದಿಕೆ ಮೂಲಕ ನನ್ನ ಒಂದು ಈ ಸ್ಥಾನಮಾನಕ್ಕೆ ಕಾರಣರಾಗಿರ್ತಕ್ಕಂಥ ಶಿಕ್ಷಕರಿಗೆ ಮತ್ತೆ ಆಡಳಿತ ಮಂಡಳಿಯವರು ಕೂಡ, ನಾನು ಓದೋವಾಗ್ಲಿಂದ ಕೂಡ ನಮ್ಮ ರಮೇಶ್ ಸರ್ ಬಹಳ ಸಾರಿ ಕ್ಲಾಸ್ಗಳಿಗೆ ಅವರೇ ವಿಸಿಟ್ ಮಾಡ್ಬಿಡೋರು. ಇದೇನು ಇದೇನು ಏನು ಅಂತ ಅಂದ್ಬಿಟ್ಟು ತುಂಬಾ ಓಡಾಡ್ತಾ ಇರೋರು. ನಮಗೆ ರಮೇಶ್ ಸರ್ ಬಹಳ ಕಾಳಜಿಯಿಂದ ಅವರು ಈ ಒಂದು ಸಂಸ್ಥೆಯನ್ನ ನೋಡ್ಕೊಂತಾ ಇದ್ದಾರೆ. ಸೊ ಅವರೆಲ್ರಿಗೂ ಕೂಡ ಈ ವೇದಿಕೆ ಮೂಲಕ ನಾನು ವಿಶೇಷವಾದ ಒಂದು ಧನ್ಯವಾದವನ್ನು ಅರ್ಪಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.